ನಮಸ್ಕಾರ ವೀಕ್ಷಕರೇ, ಇದು ವಿಜಯನಗರದ ಹಂಪಿನಗರದಲ್ಲಿರುವಂತಹ ವಿಕಾಸ ಪ್ರೀ ಸ್ಕೂಲ್ನಲ್ಲಿ ದಸರಾ ಹಬ್ಬದ ಪ್ರಯುಕ್ತ ಮಾಡಿರುವಂತಹ ಗೊಂಬೆ ಪ್ರದರ್ಶನ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. ಈ ಶಾಲೆಯ ವಿಶೇಷತೆ ಏನು ಅಂತಂದರೆ, ಮಕ್ಕಳಿಗೆ ಅತ್ಯಂತ ಸುಸಂಸ್ಕೃತವಾದಂತಹ ನಮ್ಮ ನಾಡಿನ ಸಂಸ್ಕೃತಿಯನ್ನು ಅವರಿಗೆ ತುಂಬ ಚೆನ್ನಾಗಿ ಹೇಳ್ಕೊಡುವಂಥದ್ದು ವಿಕಾಸ ಶಾಲೆ. ಅದರಲ್ಲಿ ಈ ಬಾರಿ ದಸರಾ ಮಹೋತ್ಸವದ ಸಂದರ್ಭದಲ್ಲಿ, ದಸರಾ ರಜೆ ಮುಗಿಸ್ಕೊಂಡು ಬಂದ ತಕ್ಷಣಕ್ಕೆ ಮಕ್ಕಳಿಗೆಲ್ಲರಿಗೂ ಆ ಗೊಂಬೆಗಳ ಮೂಲಕ ಅವರಿಗೆ ಶಿಕ್ಷಣವನ್ನು ಕೊಡುವಂಥದ್ದು. ಅದಕ್ಕೋಸ್ಕರ ಅನೇಕ ಗೊಂಬೆಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ನೋಡಿ, ಇಲ್ಲೆಲ್ಲ ನಾವು ನೋಡ್ಬೋದು, ನವರಾತ್ರಿಗಳಲ್ಲಿ ಪೂಜೆ ಮಾಡುವಂತಹ ನವ ದುರ್ಗೆಯರು, ಶೈಲಪುತ್ರಿ, ಬ್ರಹ್ಮಚಾರಿಣಿ, ಕೂಷ್ಮಾಂಡ, ಕಾಲರಾತ್ರಿ, ಮಹಾಗೌರಿ, ಕಾತ್ಯಾಯಿನಿ, ಸ್ಕಂದಮಾತ, ಎಲ್ಲ ದೇವಾನುದೇವತೆಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಜೊತೆಗೆ ವಿಷ್ಣುವಿನ ದಶಾವತಾರ, ಮತ್ಸ್ಯಾವತಾರ, ಕೂರ್ಮಾವತಾರ ಇಂದ ಆರಂಭವಾಗಿ ಕಲ್ಕಿ ಅವತಾರದ ತನಕ ದಶಾವತಾರದ ದೃಶ್ಯಗಳನ್ನು ನಾವು ನೋಡ್ಬೋದು. ಜೊತೆಗೆ ಅಷ್ಟಲಕ್ಷ್ಮಿಯರನ್ನು ಕೂಡ ಇಟ್ಟಿದ್ದಾರೆ. ಇಲ್ಲಿ ಒಂದು ದೇವಸ್ಥಾನವನ್ನು ಮಾಡಿ ಅದರೊಳಗಡೆ ದೇವಿಯನ್ನು ಇಟ್ಟಿರುವಂಥದ್ದು. ಈ ಬಾರಿ ಅವರು ಪ್ರತಿ ವರ್ಷ ಕೂಡ ಒಂದೊಂದು ಕಾನ್ಸೆಪ್ಟನ್ನು ಎತ್ಕೊಂಡು ಈ ಗೊಂಬೆ ಪ್ರದರ್ಶನವನ್ನು ಮಾಡುವಂಥದ್ದು. ಈ ಬಾರಿ ಕೃಷ್ಣ, ಮಹಾಭಾರತದಲ್ಲಿ ಕೃಷ್ಣನ ಪಾತ್ರ, ಕೃಷ್ಣನ ಬಾಲ್ಯದ ಲೀಲಾವಳಿಗಳು, ಅವನು ಪಡೆದಂಥ ಶಿಕ್ಷಣ, ಅನಂತರದಲ್ಲಿ ಯಾವ ರೀತಿ ಕಂಸನ ಸಂಹಾರ ಮಾಡ್ತಾನೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವರು ಒಂದಿಷ್ಟು ಇಲ್ಲಿ ಪ್ರದರ್ಶನವನ್ನು ಏರ್ಪಡಿಸಿದ್ದಾರೆ. ಇಲ್ಲಿ ನೋಡ್ಬೋದು, ಮೈಸೂರು ಅರಮನೆ, ಅಂಬಾರಿ, ಚಾಮುಂಡಿ ಬೆಟ್ಟ, ಅಲ್ಲಿ ಮಹಿಷಾಸುರ ಇರುವಂಥದ್ದು, ಪಕ್ಕದಲ್ಲೇ ರಾವಣನ ಹತ್ತು ತಲೆ ರಾವಣಂದು, ಮತ್ತು ಬೇರೆ ಬೇರೆ ಭಾಗಗಳಲ್ಲಿ, ನಮ್ಮ ದೇಶದ ಬೇರೆ ಬೇರೆ ಭಾಗಗಳಲ್ಲಿ, ದಕ್ಷಿಣ ಭಾರತ, ಉತ್ತರ ಭಾರತ, ಪೂರ್ವ ಭಾಗ, ಪಶ್ಚಿಮ ಭಾಗ, ಅಲ್ಲೆಲ್ಲ ಯಾವ ರೀತಿಯ ಆ ಒಂದು ದಸರಾವನ್ನು ಆಚರಣೆ ಮಾಡ್ತಾರೆ ಅದನ್ನು ಕೂಡ ಇಲ್ಲಿ ದೃಶ್ಯಗಳಲ್ಲಿ ಇಟ್ಟಿದ್ದಾರೆ. ಈಗಾಗಲೇ ನಾನು ಹೇಳಿದೆ, ಕೃಷ್ಣನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೃಷ್ಣನ ಜನನ ಹೇಗಾಯಿತು ಅಂಥೇಳಿ, ಬರ್ತ್ ಆಫ್ ಲಾರ್ಡ್ ಕೃಷ್ಣ ಅಂಥೇಳಿ ಅಲ್ಲಿಂದ ಅವರು ಆರಂಭ ಮಾಡ್ತಾರೆ. ನಮಗೆ ಗೊತ್ತಿರ್ಬೋದು, ಕೃಷ್ಣ ಮಥುರೆಯಲ್ಲಿ ಜನಿಸುವಂಥದ್ದು.
ಕಂಸನ ಸಂಹಾರಕ್ಕೆ ಅವನ ಜನನ ಆಯಿತು ಅಂಥೇಳಿ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ದೇವಕಿ ವಸುದೇವರ ಸುತನಾಗಿ ಕೃಷ್ಣ ಹುಟ್ಟುವಂಥದ್ದು, ಅದು ಆತನ ಜನ್ಮಸ್ಥಳ ಕಾರಾಗೃಹ, ಮಥುರೆಯ ಕಾರಾಗೃಹ ಭಾಳ ಸುಂದರವಾಗಿ ಇಲ್ಲಿ ಮಾಡಿರುವಂಥದ್ದು ದೃಶ್ಯಗಳಲ್ಲಿ ನಾವು ನೋಡ್ಬೋದು. ಆನಂತರದಲ್ಲಿ ಕೃಷ್ಣನ ಜನನವಾದ ನಂತರದಲ್ಲಿ ವಸುದೇವ ಕೃಷ್ಣನನ್ನು ಆ ಒಂದು ಬುಟ್ಟಿಯಲ್ಲಿ ಕರ್ಕೊಂಡು ನಂದಗೋಕುಲಕ್ಕೆ ತೆಗೆದುಕೊಂಡು ಹೋಗುವಂಥದ್ದು. ಆ ನಂದಗೋಕುಲದ ದೃಶ್ಯವನ್ನು ಕೂಡ ಭಾಳ ಚೆನ್ನಾಗಿ ಇಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಕೃಷ್ಣನ ಬಾಲ್ಯ ಎಲ್ಲವೂ ಕೂಡ ಇದರಲ್ಲಿ ಕಾಣಿಸ್ತಾ ಇದೆ ನೋಡಿ. ಕೃಷ್ಣ ಆ ಎಲೆಯ ಮೇಲೆ, ಆಲದ ಎಲೆಯ ಮೇಲೆ ಮಲಗಿರ್ತಾನೆ, ಅದು ಕೂಡ ಇಲ್ಲಿದೆ. ಮತ್ತು ವಸುದೇವ ಅವನನ್ನು ಕರ್ಕೊಂಡು ಹೋಗ್ತಾ ಇರುವಂಥದ್ದು, ಆ ಶೇಷ ನಾಗ ಆತನಿಗೆ ಕೊಡೆಯಾಗಿ ಇರುವಂಥದ್ದು, ಅದು ಕೂಡ ಇಲ್ಲಿ ನಾವು ನೋಡ್ತೇವೆ. ಕೃಷ್ಣನ ಬಾಲ್ಯದ ಲೀಲಾವಳಿಗಳು, ತುಂಟಾಟ, ಬೆಣ್ಣೆ ಕದಿಯುವಂಥದ್ದು ಎಲ್ಲವೂ ಕೂಡ ಅಲ್ಲಿದೆ. ಅದನ್ನು ಈ ಪ್ಲೇ ಗ್ರೂಪ್ನ ಮಕ್ಕಳು ಅದನ್ನು ಮಾಡಿರುವಂಥದ್ದು. ಜೊತೆಗೆ ನರ್ಸರಿಯ ಮಕ್ಕಳು ಇಲ್ಲಿ ನಾವು ನೋಡ್ಬೋದು ದೃಶ್ಯಗಳಲ್ಲಿ. ಅವರು ಕೃಷ್ಣನ ಹಾಂ ಇದನ್ನೆಲ್ಲ ಕೂಡ ಆ ಪ್ಲೇ ಗ್ರೂಪ್ನ ಟೀಚರು ಈಗ ಮಾಡಿರುವಂಥದ್ದು. ಇದನ್ನು ಲಾರ್ಡ್ ಕೃಷ್ಣಾಸ್ ಚೈಲ್ಡ್ಹುಡ್ ಅಡ್ವೆಂಚರ್ ಅಂಥೇಳಿ, ಅವನು ಬಾಲ್ಯದಲ್ಲಿ ಯಾವ ರೀತಿಯ ಕೃಷ್ಣ ಅವನು ಲೀಲಾವಳಿ ಜೊತೆಗೆ ಸಾಧನೆಗಳನ್ನು ಕೂಡ ಮಾಡ್ತಾನೆ, ಹಾಗಾಗಿ ಅಡ್ವೆಂಚರ್ ಅಂತೇಳಿ ಅದಕ್ಕೆ ಹೆಸರಿಟ್ಟಿದ್ದಾರೆ. ಅದನ್ನು ನರ್ಸರಿ ಶಾಲೆಯ ಶಿಕ್ಷಕರೇನಿದ್ದಾರೆ, ಟೀಚರ್ಸ್ ಏನಿದ್ದಾರೆ ಅವ್ರು ಮಾಡಿರುವಂಥದ್ದು. ಅದರಲ್ಲಿ ಭಾಳ ಸುಂದರವಾಗಿ ಕೃಷ್ಣನ ಇಲ್ಲಿ ನಾವು ಅವನು ಆ ಗೋಪಾಲಕರ ಜೊತೆಗೆ ಅವನು ಯಾವ್ಯಾವ ಆಟಗಳನ್ನು ಆಡ್ತಾನೆ ಮತ್ತು ಅವರೆಲ್ಲರನ್ನೂ ಯಾವ ರೀತಿ ರಕ್ಷಣೆಯನ್ನು ಮಾಡ್ತಾನೆ, ಗೋವರ್ಧನ ಗಿರಿಧಾರಿಯಾಗಿ ಅಲ್ಲಿ ಕೃಷ್ಣ ಇರುವಂಥದ್ದನ್ನು ಕೂಡ ನಾವು ನೋಡುತ್ತೇವೆ. ಕಾಳಿಂಗ ಮರ್ದನದ ದೃಶ್ಯ ಇದರಲ್ಲಿದೆ ನೋಡಿ. ಇಲ್ಲಿ ಗೋವರ್ಧನ ಗಿರಿಧಾರಿಯನ್ನು ಭಾಳ ಸುಂದರವಾಗಿ ಬೆಟ್ಟದ ರೀತಿಯಿಂದಲೇ ಮಾಡಿದ್ದಾರೆ. ಮಾಡಿ ಅದನ್ನು ಕೂಡ ನಾವು ದೃಶ್ಯಗಳಲ್ಲಿ ನೋಡ್ಬೋದು. ಜೊತೆಗೆ ಇಲ್ಲಿ ಕೃಷ್ಣನ ಕಾಳಿಂಗ ಮರ್ದನ ಏನಿದೆ ಅದು ಕೂಡ ಇಲ್ಲಿ ಭಾಳ ಸುಂದರವಾಗಿ ಮೂಡಿ ಬಂದಿರುವಂಥದ್ದು. ಮತ್ತು ಅಲ್ಲಿನ ವಾತಾವರಣ, ಈ ನಂದಗೋಕುಲದ ವಾತಾವರಣ ಯಾವ ರೀತಿ ಇತ್ತು, ಕೃಷ್ಣ ಆ ಬೆಣ್ಣೆ ಕದಿಯೋದಕ್ಕೆ ಯಾವ ರೀತಿ ಹೋಗ್ತಿದ್ದ ಅದೆಲ್ಲವನ್ನು ಕೂಡ, ಆಮೇಲೆ ಗೋಪಿಕಾ ಸ್ತ್ರೀಯರ ವಸ್ತ್ರವನ್ನು ಹರಣ ಮಾಡುವಂಥದ್ದು ಎಲ್ಲವೂ ಕೂಡ ಇಲ್ಲಿ ಭಾಳ ಸುಂದರವಾಗಿ ಅವರು ಮಾಡಿರುವಂಥದ್ದು. ಅದನ್ನು ನರ್ಸರಿ ಶಾಲೆಯ ಅವರು ಟೀಚರ್ಗಳು ಮಾಡಿರುವಂಥದ್ದು. ಇದು ಗುರುಕುಲ. ಕೃಷ್ಣ ಆ ಸಾಂದೀಪಿನಿ ಅನ್ನುವಂತಹ ಗುರುಕುಲದಲ್ಲಿ ಅವನು ಶಿಕ್ಷಣವನ್ನು ಪಡೀತಾನಲ್ವ. ಆ ಗುರುಕುಲವನ್ನು ಬಹಳ ಸುಂದರವಾಗಿ ಇಲ್ಲಿ ಮೂಡಿಸಿರುವಂಥದ್ದು. ಅಲ್ಲಿ ಯಾವ ರೀತಿ ಗುರುಗಳಲ್ಲಿ ಕೃಷ್ಣ ಇದನ್ನು ಪಡಿತಾನೆ ಅನ್ನುವಂಥದ್ದು. ಆ ನಂತರದಲ್ಲಿ ಕೃಷ್ಣ ಶಿಕ್ಷಣವನ್ನೆಲ್ಲ ಪಡಿತಾನೆ. ಪಡೆದ ನಂತರ ಅವನು ಮಥುರೆಗೆ ಬರ್ತಾನೆ. ನಂದಗೋಕುಲದಿಂದ ಮತ್ತೆ ಮಥುರೆಗೆ ಬರ್ತಾನೆ. ಯಾಕಂದರೆ ಅವನ ಜನ್ಮ ಆಗಿದ್ದಂಥ ಉದ್ದೇಶನೇ ಕಂಸನ ಸಂಹಾರ. ಅವನ ಸೋದರ ಮಾವ ಕಂಸ ಬಂದು ನಂತರದಲ್ಲಿ ಯಾವ ರೀತಿ ಕೃಷ್ಣ ಬಲರಾಮರು ಅಲ್ಲಿಗೆ ಬಂದು ಮಥುರೆಯಲ್ಲಿ ಕಂಸನನ್ನು ಸಂಹಾರ ಮಾಡ್ತಾರೆ ಅನ್ನುವಂಥದ್ದು ಇಲ್ಲಿರುವಂಥದ್ದು. ಕೃಷ್ಣ ಕಂಸವಧೆಯನ್ನು ಇವರು ಇಲ್ಲಿ ಬಹಳ ಸುಂದರವಾಗಿ ಅರಮನೆಯ ಹಿನ್ನೆಲೆ, ಕೃಷ್ಣ ಸಂಹಾರ ಮಾಡುವಂಥದ್ದು, ಕೃಷ್ಣ ಇವನನ್ನು ಅದನ್ನು.
ಆಮೇಲೆ ಅವ್ರ ಬಟ್ಟೆನೆಲ್ಲ ತಗೊಂಡು ಮೇಲ್ಗಡೆ ಹೋಗ್ತಿರೋದು. ಇದು ಮೇಲು. ಆಮೇಲೆ ಗೋವರ್ಧನಗಿರಿ ಬೆಟ್ಟ ಲಿಫ್ಟಿಂಗ್ ಮಾಡ್ತಾ ಇರೋದು ಜಗನ್ನಾಥ ಅವರ ಖುಷಿಗೋಸ್ಕರ. ಆಮೇಲೆ ನೆಕ್ಸ್ಟು ಇದು ಕಾಳಿಂಗ ನರ್ತನ, ಸರ್ಪದ ಮೇಲೆ ಡ್ಯಾನ್ಸ್ ಮಾಡ್ತಾ ಇರೋದು. ಇದು ಬಂದ್ಬಿಟ್ಟು ನರ್ಸರಿ ನರ್ಸರಿ ನೆಕ್ಸ್ಟ್ ಇದು
ಗುರುಕುಲದಲ್ಲಿ ಗುರುಕುಲದಲ್ಲಿ ಹೇಗೆ ಬೋಧನೆ ಮಾಡ್ತಿದ್ರು ಕೃಷ್ಣ ಮತ್ತೆ ಸುಧಾಮ ಇಬ್ಬರು ಅವ್ರ ಹತ್ರ ಪಾಠ ಕೇಳಬೇಕಾದ್ರೆ ಅದು ಗುರುಕುಲ ಅಂತ ಹೇಳ್ತಾರೆ. ಲೈಕ್ ಇವಾಗ ಸ್ಕೂಲ್ ಅಂತ ಹೇಳ್ತೀವಲ್ಲ, ಆ ಥರ ಆ ಥರ ಗುರುಕುಲ ಅಂತ. ನೆಕ್ಸ್ಟ್ ಇದು ಕಂಸ ವಧೆ ಮಾಡ್ತಿರೋದು, ಕೃಷ್ಣ ಕಂಸನ ವಧೆ ಮಾಡ್ತಾರೆ ಮಥುರದಲ್ಲಿ. ನೆಕ್ಸ್ಟ್ ಇದು ಬಂದು
ಕೃಷ್ಣ ಸುಧಾಮಂದು ಸ್ನೇಹ.
ಸ್ನೇಹ ಪರ್ವ. ಅವರಿಬ್ರು ಹೇಗಿತ್ತು ಫ್ರೆಂಡ್ಶಿಪ್ ಅವಾಗಿಂದ ಅನ್ಕೊಂಡು ಒಂದೊಂದೇ ಸ್ಟಿಕ್ಸ್ ಅಲ್ಲಿ ಎಲ್ಲಾನು ನೆಕ್ಲೆಸ್ ಎಲ್ಲ ಹಾಕಿದ್ದೀವಿ.
ಇದು ಮೇನ್ ಆಗಿ ಕೃಷ್ಣ ರುಕ್ಮಿಣಿ ಕಲ್ಯಾಣೋತ್ಸವ ಅಂತ ಹೇಳಿ ಚಿಕ್ಕದಾಗಿ ಒಂದು ಮಂಟಪ ತರ ಮಾಡಿ ಅದರ ಒಳಗಡೆ ಕಲ್ಯಾಣೋತ್ಸವ ಅಂತ ಒಂದು ಇದನ್ನ ಶೋ ಕೇಸ್ ಮಾಡಿ ತೋರಿಸ್ತಾ ಇರೋದು.
ಮಂಟಪ ತರ
ಇದು ಮಹಾಭಾರತದಲ್ಲಿ ಲಾರ್ಡ್ ಕೃಷ್ಣ ಅದು ರೋಲ್ ಏನು ಅಂತ ತೋರಿಸ್ತಾ ಇರೋದು.
ಇದರಲ್ಲಿ ಒಂದೊಂದು ಪಣ ಕಿಟ್ಟು ಅದರಲ್ಲಿ ಇವರು ಸೋತೋಗ್ತಾರೆ ಪಾಂಡವರು. ಅವಾಗ ಸೋತಾಗ ಅವರು ಹೇಳ್ತಾರೆ, ನಾನು ಸೋತ್ರೆ ನೀವು ಸೋತ್ರೆ ನೀವು ದ್ರೌ- ದ್ರೌಪದಿದು ವಸ್ತ್ರಾಭರಣ ಆಗುತ್ತೆ ಅಂತ ಹೇಳಿದಾಗ, ಆಯ್ತು ನಾನು ಸೋತ್ಮೇಲೆ ಮಾಡಿ ಅಂತ ಹೇಳಿದಾಗ ದುಶ್ಯಾಸನಿಗೆ ಹೇಳ್ತಾರೆ, ನೀನು ವಸ್ತ್ರಾಭರಣ ಮಾಡು ಅಂತ ಹೇಳಿ ದುಶ್ಯಾಸನ ವಸ್ತ್ರಾಭರಣ ಮಾಡ್ತಾರೆ. ಆ ಟೈಮಲ್ಲಿ ದ್ರೌಪದಿ ಕೇಳ್ಕೊತಾಳೆ, ಕೃಷ್ಣ ಕೃಷ್ಣ ಕಾಪಾಡು ನನ್ನ ಅಂತ. ಆಗ ಕೃಷ್ಣ ಬಂದು ಅವರಿಗೆ ಸೇವ್ ಮಾಡ್ಲಿಕ್ಕೋಸ್ಕರ ಅವ್ರಿಗೆ ಸೀರೆ ಬಿಡ್ತಾರೆ. ಇದಾದ್ಮೇಲೆ ನೆಕ್ಸ್ಟ್ ಅವ್ರಿಗೆ ಯುದ್ಧ ಶುರುವಾಗುತ್ತೆ ಕೌರವರು ಪಾಂಡವರಿಗೆ. ಅವಾಗ ಕೃಷ್ಣ ಸಾರಥಿಯಾಗಿ ಬರ್ತಾರೆ. ಸಾರಥಿಯಾಗಿ ಬಂದು ಯುದ್ಧ ಸ್ಟಾರ್ಟ್ ಆಗಿ ಆ, ಅರ್ಜುನಂಗೆ ಹೇಳ್ತಾರೆ, ಇಲ್ಲ ನೀನು ಬಾಣ ಬಿಡು, ನಾನು ಇದ್ದೀನಿ ನಿನಗೆ, ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿ ಅವಾಗ ಬಾಣ ಬಿಟ್ಟು ಹ್ಮ್, ಭೀಷ್ಮನಿಗೆ ಬಾಣ ಬಿಟ್ಟು ಅವನ್ನ ಸಾಯಿಸ್ತಾರೆ.
ಭೀಷ್ಮ ಇದು ಮೇನ್ ಆಗಿ ಮಹಾಭಾರತದಲ್ಲಿ
ನಡೆಯುವಂಥ ಯುದ್ಧ ಕುರುಕ್ಷೇತ್ರ.
ಕುರುಕ್ಷೇತ್ರ.
U K G.
ಇದು ಪ್ರತಿ ವರ್ಷ ಮಾಡೋ ಥರ ಅಷ್ಟಲಕ್ಷ್ಮಿಯದ್ದು.
Different types of South Dasara, West Dasara, North Dasara, East Dasara.
Different types of ಇಂಡಿಯಾದಲ್ಲಿ ಯಾವ ಥರ ದಸರಾ ಹಬ್ಬ ಆಚರಿಸ್ತೀವಿ ಅದರ. ಇದು ಚಾಮುಂಡಿ ಬೆಟ್ಟ, ಅರಮನೆ ಪ್ಯಾಲೇಸ್, ಮೈಸೂರು ಪ್ಯಾಲೇಸ್.
ಇವನನ್ನು ಅದನ್ನು ಇಲ್ಲಿ ಹಾಕಿರುವಂಥದ್ದು. ಲೀಲಾ ವಿನೋದಿ ಮಥುರಾ ವಿಹಾರಿ ಅಂತೇಳಿ ಮಾಡಿದ್ದಾರೆ. ಇಲ್ಲಿ ಎಲ್ಲ ಅದೇ ಕೃಷ್ಣನ ಗುರುಗಳು ಮತ್ತು ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಬಟ್ ನಮ್ಮ ಸಂಸ್ಕೃತಿಯಲ್ಲಿ ಕೃಷ್ಣ ಮತ್ತು ಸುಧಾಮನ ಸ್ನೇಹ ಏನಿದೆ ಅದು ಬಹಳ ಎಲ್ಲ ಕಡೆಗಳಲ್ಲೂ ಕೂಡ ಆ ಸ್ನೇಹ, ಸ್ನೇಹಿತರು ಹೆಂಗಿರಬೇಕು ಅಂತಂದರೆ ಕೃಷ್ಣ ಮತ್ತು ಸುಧಾಮನಾಗಿರಬೇಕು ಅಂಥೇಳಿ ಅದನ್ನು ಶ್ರೀ ಕೃಷ್ಣ ಸುಧಾಮ ಸ್ನೇಹ ಪರ್ವ ಅಂತೇಳಿ ಮಾಡಿದ್ದಾರೆ. ಎಲ್ ಕೆ ಜಿ ಕಲಿಸುವಂತಹ ಟೀಚರ್ಗಳೇನಿದ್ದಾರೆ ಅವರು ಅದನ್ನು ಮಾಡಿರುವಂಥದ್ದು ಕೃಷ್ಣ ಸುಧಾಮನ ಒಂದು ಸ್ನೇಹ ಪರ್ವ ಅಂಥೇಳಿ. ಅವರು ಯಾವ ರೀತಿ ಬಾಲ್ಯದಲ್ಲಿ ಯಾವ ರೀತಿ ಇರ್ತಾರೆ, ಆ ನಂತರದಲ್ಲಿ ಸುಧಾಮ ಕೃಷ್ಣನಿಗೆ ಹೋಗಿ ಅವಲಕ್ಕಿ ಕೊಟ್ಟಾಗ ಏನಾಗ್ತದೆ ಅದೆಲ್ಲ ಕತೆ ಗೊತ್ತಿರುವಂಥದ್ದು. ಅದನ್ನು ತುಂಬ ಸುಂದರವಾಗಿ ಇಲ್ಲಿ ಇದನ್ನು ಮಾಡಿರುವಂಥದ್ದನ್ನು ನಾವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೇವೆ. ಅನಂತರದಲ್ಲಿ ಕೃಷ್ಣ ರುಕ್ಮಿಣಿಯರ ಕಲ್ಯಾಣೋತ್ಸವ, ಕೃಷ್ಣ ರುಕ್ಮಿಣಿಯ ಕಲ್ಯಾಣೋತ್ಸವ. ಕೃಷ್ಣ ಗೋಕುಲದಲ್ಲಿದ್ದಾಗ ರಾಧಾಕೃಷ್ಣ ಆಗಿರ್ತಾನೆ. ರಾಧಾಕೃಷ್ಣ ಅನ್ನುವಂಥದ್ದೇ ಭಾಳ ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು. ಆ ನಂತರದಲ್ಲಿ ರುಕ್ಮಿಣಿಯ ಕಲ್ಯಾಣ, ರುಕ್ಮಿಣಿ ಜೊತೆಗೆ ಕೃಷ್ಣನ ಮದುವೆ ಆಗುವಂಥದ್ದು, ಅದು ಕೂಡ ಮದುವೆ ಮಂಟಪ ಎಲ್ಲ ಸುಂದರವಾಗಿ ಇಲ್ಲಿ ಮಾಡಿದ್ದಾರೆ ನೋಡಿ. ಇಲ್ಲಿ ಬಾಳೆಹಣ್ಣು ಇಟ್ಟಿರುವಂಥದ್ದು, ಆ ಹೋಮಕುಂಡ ಎಲ್ಲ ಕೂಡ ಮಕ್ಕಳಿಗೆ ಈ ಕಥೆ ಮೂಲಕ, ಈ ಗೊಂಬೆಗಳ ಕಥೆ ಮೂಲಕ ಅದನ್ನು ತೋರಿಸುವಂಥದ್ದು. ಮಕ್ಕಳು ಕೂಡ ಭಾಳ ಆಸಕ್ತಿಯಿಂದ ಅದನ್ನೆಲ್ಲವನ್ನು ಕೂಡ ನೋಡಿಕೊಂಡು ತಿಳ್ಕೊಳ್ಳುವಂಥದ್ದು. ಇದು ಅನಂತರದಲ್ಲಿ ಕೃಷ್ಣನ ಪ್ರಧಾನವಾಗಿರ್ತಕ್ಕಂತಹ ಒಂದು ಪಾತ್ರ, Lord Krishna's role in Mahabharata ಅಂತೇಳಿ ಮಾಡಿದ್ದಾರೆ ನೋಡಿ. ಅವನ ರೋಲು ಯಾವ ರೀತಿ ಇತ್ತು ಮಹಾಭಾರತದಲ್ಲಿ ಅಂತೇಳಿ ನಮ್ಗೆ ಗೊತ್ತಿದೆ. ಪಂಚಪಾಂಡವರನ್ನು ಕೃಷ್ಣ ಯಾವ ರೀತಿ ಕಾಪಾಡ್ತಾನೆ, ಅವ್ರ ಜೊತೆಗೆ ಇದೆಲ್ಲವೂ ಕೂಡ ಇಲ್ಲಿ ಇರುವಂಥದ್ದು. ಇಲ್ಲಿ ಇದನ್ನು ಯು ಕೆ ಜಿ ಮಕ್ಕಳು ಇಲ್ಲಿ ಮಾಡಿರುವಂಥದ್ದು, ಅವ್ರ ಟೀಚರ್ಗಳು ಇಲ್ಲಿ ಮಾಡಿರುವಂಥದ್ದು. ಮಹಾಭಾರತದಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು ಇದು ಯುದ್ಧ. ಈ ಯುದ್ಧದಕ್ಕಿಂತ ಆರಂಭದಲ್ಲಿ ನಮಗೆಲ್ಲರಿಗೂ ಗೊತ್ತಿದೆ, ಹಿಂದೂಗಳ ಅತ್ಯಂತ ಪರಮ ಪವಿತ್ರವಾಗಿರ್ತಕ್ಕಂತಹ ಗ್ರಂಥ ಭಗವದ್ಗೀತೆ. ಕೃಷ್ಣ ಅಲ್ಲಿ ಯುದ್ಧವನ್ನು ಮಾಡೋದಿಲ್ಲ ಅಂಥೇಳಿ ಕೂತಂತಹ ಅರ್ಜುನನಿಗೆ ಗೀತೆಯನ್ನು ಬೋಧನೆ ಮಾಡ್ತಾನೆ. ಇಲ್ಲಿ ಯಾವುದೂ ಕೂಡ ನೀನು ಮಾಡ್ತಾ ಇಲ್ಲ, ಪ್ರತಿಯೊಂದು ಕೂಡ ನಾನೇ ಮಾಡಿಸ್ತಾ ಇರುವಂಥದ್ದು, ಹಾಗಾಗಿ ಯುದ್ಧವನ್ನು ಮಾಡು ಅಂಥೇಳಿ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅಂಥೇಳಿ ಕೃಷ್ಣ ನಾನು ಈ ಒಂದು ಧರ್ಮವನ್ನು ರಕ್ಷಣೆಗೋಸ್ಕರವಾಗಿ ನಾನು ಅವತಾರವನ್ನು ಎತ್ತಿರ್ತೇನೆ ಅನ್ನುವಂಥ ಮಾತನ್ನು ಕೃಷ್ಣ ಹೇಳಿರೋದ್ರಿಂದ ಅವನು ಇಲ್ಲಿ ಅವತಾರವನ್ನು ಎತ್ತಿರುವಂಥದ್ದು. ಅದನ್ನು ಗೀತೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ. ಕೃಷ್ಣನಿಗೆ ಕೃಷ್ಣ ಅರ್ಜುನನ ಸಾರಥಿಯಾಗಿ ಇಲ್ಲಿ ಕೆಲಸವನ್ನು ನಿರ್ವಹಿಸುವಂಥದ್ದು. ಇದನ್ನು ಬಹಳ ಸುಂದರವಾಗಿ ಇಲ್ಲಿ ಕೃಷ್ಣನ ಪಾತ್ರ ಮಹಾಭಾರತದಲ್ಲಿ ಏನು ಅನ್ನುವಂಥದ್ದು ಇದೆಲ್ಲ ಬರ್ತದೆ. ಶಕುನಿ ಅವರ ಪಗಡೆ ಆಟ, ಪಾಂಡವರು ವನವಾಸಕ್ಕೆ ಹೋಗೋದು, ವನವಾಸದಲ್ಲಿ ಅವರನ್ನು ಯಾವ ರೀತಿ ರಕ್ಷಣೆ ಮಾಡ್ತಾನೆ ಅನ್ನುವಂಥದ್ದು, ದ್ರೌಪದಿಯ ವಸ್ತ್ರಾಪಹರಣ ಆದಂಥ ಸಂದರ್ಭದಲ್ಲಿ ಯಾವ ರೀತಿ ಕೃಷ್ಣ ಅವರ ರಕ್ಷಣೆ ಮಾಡ್ತಾನೆ ಅನ್ನುವಂಥದ್ದು, ಭೀಷ್ಮನ ಒಂದು ಶರಶಯ್ಯೆ ಎಲ್ಲವನ್ನು ಕೂಡ, ಮತ್ತು ಇಲ್ಲಿ ಕೃಷ್ಣನ ರಥನ ಕೂಡ ಮಾಡಿದ್ದಾರೆ ಅವರು, ಎಲ್ಲವನ್ನು ಕೂಡ ಬಹಳ ಸೊಗಸಾಗಿ ಇಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಇದು ಅವರ ಅಂತಿಮವಾಗಿರ್ತಕ್ಕಂತಹ ಈ ಒಂದು ದಸರೆಯಲ್ಲಿ ಯಾವ ರೀತಿ ಎಲ್ಲ ಗೊಂಬೆಗಳನ್ನು ಕೂರ್ತಾರೆ ಆ ರೀತಿ ಸಾಂಸ್ಕೃತಿಕವಾಗಿ ಅವನ್ನೆಲ್ಲವನ್ನು ಕೂಡ ಇಲ್ಲಿ ಅವರು ಪ್ರಸ್ತುತಪಡಿಸಿದ್ದಾರೆ. ಅವರೆಲ್ಲ ನಿಜವಾಗಿಯೂ ಈ ಶಾಲೆ ವಿಕಾಸ ಶಾಲೆ, ಹಿಂದಿನಿಂದ ಕೂಡ ನಾವು ಸಾಕಷ್ಟು ಈ ಶಾಲೆಯ ಕುರಿತಾಗಿ ಅನೇಕ ಒಂದು ಸುದ್ದಿಗಳನ್ನು ಮಾಡಿದ್ದೇವೆ. ಅವರು ನಮ್ಮ ಸಂಸ್ಕೃತಿಗೆ ಸಂಬಂಧಿಸಿದ ಹಾಗೆ ಭಾಳ ವಿಶೇಷವಾಗಿರ್ತಕ್ಕಂತಹ ಈ ಸಾಧನಗಳನ್ನು ಮಾಡಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂಥದ್ದು. ಈ ಗುರುಕುಲ ಏನು ಮಾಡಿದ್ದಾರೆ ಅವರಿಲ್ಲಿ, ಅದೇ ಥರ ನಮ್ಮ ಸಂಸ್ಕೃತಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಶಿಕ್ಷಣವನ್ನು ಕೊಡುವಂಥ ಕೆಲಸವನ್ನು ಈ ವಿಕಾಸ ಶಾಲೆ ಮಾಡ್ತಾಯಿದೆ. ಎಲ್ರಿಗೂ ಕೂಡ ಮತ್ತೊಮ್ಮೆ ದಸರಾ ಹಬ್ಬ ಈಗಾಗಲೇ ಮುಕ್ತಾಯ ಆಗಿ ನಾವು ದೀಪಾವಳಿಯ ಪರ್ವದಲ್ಲಿದ್ದೇವೆ. ಎಲ್ರಿಗೂ ಕೂಡ ದಸರಾ ಹಬ್ಬದ ಶುಭಾಶಯಗಳು ಮತ್ತು ದೀಪಾವಳಿಯ ಇನ್ ಅಡ್ವಾನ್ಸ್ ದೀಪಾವಳಿಯ ಶುಭಾಶಯಗಳು. ಎಲ್ಲ ಅವ್ರ ಮಕ್ಕಳಿಗೆ ಒಳ್ಳೆಯ ಸಂಸ್ಕೃತಿಯನ್ನು ಕಲಿಸ್ಬೇಕು, ಮಕ್ಕಳು ಒಳ್ಳೆ ಹಾದಿಯಲ್ಲಿ ಇರಬೇಕು ಅಂತಂದರೆ ಎಲ್ಲ ವಿಕಾಸ ಶಾಲೆ ಆರ್ ಪಿ ಸಿ ಲೇಔಟ್ನಲ್ಲಿದೆ. ವಿಜಯನಗರದ ಆರ್ ಪಿ ಸಿ ಲೇಔಟ್ ಹಂಪಿನಗರ, ಅಲ್ಲಿರುವಂತಹ ವಿಕಾಸ ಶಾಲೆಗೆ ತಮ್ಮ ಮಕ್ಕಳನ್ನು ಅಲ್ಲಿ ಅವರು ಶಾಲೆಗೆ ಸೇರಿಸಿದ್ರೆ ಅವರಿಗೆ ಎಲ್ಲ ರೀತಿಯಿಂದ ಒಳ್ಳೆಯ ಶಿಕ್ಷಣ ಜೊತೆಗೆ ಸಂಸ್ಕೃತಿ ಕೂಡ ಸಿಗ್ತದೆ ಅಂಥೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೇವೆ. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ. ನಮ್ಮ ಶಾಲೆ ವಿಕಾಸ್ ಪ್ರೀ ಸ್ಕೂಲ್, ಅದು ಹಂಪಿನಗರ ವಿಜಯನಗರದಲ್ಲಿದೆ. ಪ್ರತಿ ವರ್ಷ ನಾವು ದಸರಾ ಹಬ್ಬಕ್ಕೆ ಆ, ದಸರಾ ಪ್ರಾಜೆಕ್ಟ್ ಅಂತ ಮಾಡ್ತೀವಿ. ಸೊ ಈ ಪ್ರಾಜೆಕ್ಟ್ನ ಉದ್ದೇಶ ಏನು ಅಂತ ಅಂದರೆ, ಮಕ್ಕಳಿಗೆ ಕಲಿಕೆ ಜೊತೆಗೆ ಅವರ ಒಂದು ಮಾರಲ್ಸ್ ಮಾರಲ್ ಇರ್ಬೋದು ಅಥವಾ ಅವರಿಗೆ ಎಕ್ಸ್ಟ್ರಾ ಒಂದು ಜನರಲ್ ನಾಲೆಜ್ ಡೆವಲಪ್ಮೆಂಟಿಗೋಸ್ಕರ ಈ ಒಂದು ಪ್ರಾಜೆಕ್ಟ್ಸ್ಗಳನ್ನ ಮಾಡ್ತೀವಿ. ಸೊ ಪ್ರತಿ ವರ್ಷ ಬೇರೆ ಬೇರೆ ಥೀಮ್ ತೊಗೊಂಡು ಪ್ರತಿಯೊಂದು ಕ್ಲಾಸಿಗೂ, ಪ್ಲೇ ಗ್ರೂಪ್, ನರ್ಸರಿ ಇರ್ಬೋದು, ಎಲ್ ಕೆ ಜಿ ಇರ್ಬೋದು, ಯು ಕೆ ಜಿ ಇರ್ಬೋದು, ಪ್ರತಿಯೊಂದು ಕ್ಲಾಸಿಗೂ ಒಂದೊಂದು ಥೀಮ್ನ ತೊಗೊಂಡಿರ್ತೀವಿ. ಈ ವರ್ಷ ಅದೇ ರೀತಿ ನಾವು ಕಂಪ್ಲೀಟ್ ಒಂದು ಕೃಷ್ಣನ ಒಂದು ಆ, ಕಥೆಯನ್ನು ತೊಗೊಂಡು ನಾವು ಮಾಡಿದ್ದೀವಿ. ಪ್ಲೇ ಗ್ರೂಪ್ ಮಾತಾಡೋದಾದರೆ, ಪ್ಲೇ ಗ್ರೂಪು ಲೈಕ್ ಕೃಷ್ಣನ ಹುಟ್ಟಿನಿಂದ ತೊಗೊಂಡಿದ್ದೀವಿ. ಸೊ ಅದೇ ರೀತಿ ನರ್ಸರಿ ಪ್ರಾಜೆಕ್ಟ್ ಆಗಿ ನಾವು ಲೈಕ್ ಕೃಷ್ಣನ ಚೈಲ್ಡ್ಹುಡ್ ಅಡ್ವೆಂಚರ್ಸು, ಅವರ ಒಂದು ಚೈಲ್ಡ್ಹುಡಲ್ಲಿ ಯಾವ್ಯಾವ ಥರ ಆ, ಇರ್ತಿದ್ರು, ಸೊ ಅದನ್ನು ಒಂದು ಥೀಮ್ ಆಗಿ ತೊಗೊಂಡು ಮಾಡಿದ್ದೀವಿ. ಹಾಗೆ ನಮ್ಮ ಎಲ್ ಕೆ ಜಿಗೆ ಕಂಸ ಆ, ವಧೆ ಇರ್ಬೋದು ಅಥವಾ ನಮ್ಮ ಕೃಷ್ಣ ಮತ್ತು ಆ, ಸುಧಾಮರ ಒಂದು ಆ, ಸ್ನೇಹದ ಒಂದು ಆ, ಕತೆ ಇರ್ಬೋದು, ಮತ್ತು ಕೃಷ್ಣ ರುಕ್ಮಿಣಿಯ ಒಂದು ಕಲ್ಯಾಣೋತ್ಸವ. ಹಾಗೆ ಮತ್ತು ನಮ್ಮ ಯು ಕೆ ಜಿಗೆ ಲೈಕ್ ಮಹಾಭಾರತ ಮಹಾಭಾರತ ಶುರುವಾಗಿದ್ದು ದ್ರೌಪದಿ ವಸ್ತ್ರಾಪರಣದಿಂದ. ಸೊ ಅದರ ಒಂದು ಕಥೆಯನ್ನು ತಗೊಂಡು ನಾವೊಂದು ಪ್ರಾಜೆಕ್ಟ್ನ ಶೋಕೇಸ್ ಮಾಡಿದ್ದೀವಿ. ಸೊ ಎಲ್ಲ ಮಕ್ಕಳು ಕೂಡ ತುಂಬ ಖುಷಿಯಿಂದ ಈ ಪ್ರಾಜೆಕ್ಟ್ ಎಕ್ಸಿಬಿಷನ್ನ ವೀಕ್ಷಣೆ ಮಾಡಿದ್ರು ಹಾಗೂ ಪೇರೆಂಟ್ಸ್ ಕೂಡ ಅಷ್ಟೇ ಸಪೋರ್ಟ್ ಮಾಡಿದ್ರು. ಅದ್ರ ಜೊತೆಗೆ ನಾವು ಗೊಂಬೆ ಹಬ್ಬ. ಸೊ ನಮ್ಮ ಕರ್ನಾಟಕ ಅಂತಂದ್ರೆ ವಿವಿಧ, ಲೈಕ್ ನಮ್ಮ ಭಾರತದಲ್ಲಿ ವಿವಿಧ ಕಡೆ ಪ್ರತಿಯೊಂದು ಕಡೆನೂ ಒಂದೊಂದು ಥೀಮ್ನ ಇಟ್ಕೊಂಡು ಆ, ದಸರಾ ಸೆಲೆಬ್ರೇಟ್ ಮಾಡ್ತಾರೆ. ಅದೇ ರೀತಿ ನಮ್ಮ ಸೌತ್ ಅಂತಂದ್ರೆ ಸ್ಪೆಷಲ್ ಗೊಂಬೆ ಹಬ್ಬ. ಸೊ ಹಾಗಾಗಿ ನಾವು ಮಕ್ಕಳುಗಳಿಗೆ ಗೊಂಬೆಯನ್ನು ಕೂರಿಸಿ ಅವರಿಗೆ ಅದರ ಒಂದು ಆಚಾರ ವಿಚಾರಗಳನ್ನು ಕೂಡ ಕಲಿಸ್ಕೊಟ್ಟಿದ್ದೀವಿ. ಸೊ ಇದು ನಮ್ಮ ದಸರಾ ಹಬ್ಬದ ವಿಶೇಷತೆ. ಧನ್ಯವಾದಗಳು.